ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವಿದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇಷ್ಟು ದಿನ ಮೌನವಾಗಿದ್ದ ಸುಬ್ಬು ಮದುವೆ ವಿಚಾರದಲ್ಲಿ ಮೌನ ಮುರಿದು ಶ್ರಾವಣಿಯನ್ನ ಪ್ರಶ್ನೆ ಮಾಡಿದ್ದಾನೆ. ಹೊರಗಿನವರ ಕಣ್ಣಿಗೆ ಮಾತ್ರ ನಾವಿಬ್ರು ಗಂಡ ಹೆಂಡತಿ, ನನಗೆ ಏನಿದ್ರು ನೀವು ನಮ್ಮ ಯಜಮಾನ್ರ ಮಗಳು ಅಷ್ಟೇ ಅಂತ ಹೇಳಿ ಶ್ರಾವಣಿ ಮೇಲೆ ಬೇಜಾರು ಮಾಡ್ಕೊಂಡ್ಬಿಡ್ತಾನೆ. ಇನ್ನು ಬೆಳಗ್ಗೆ ಸುಬ್ಬು ಕೆಲಸಕ್ಕೆ ಹೋಗ್ಬೇಕು ಅಂತ ರೆಡಿಯಾಗಿರ್ತಾನೆ. ಆಗ ಅವನಿಗೆ ಎದುರಾಗೋ ಸುಂದ್ರ ಎಲ್ಲಿಗೆ ಹೋಗ್ತಾ ಇದೆಯಾ ಅಂತ ಕೇಳಿದಾಗ, ಇನ್ನೆಲ್ಲಿಗೆ, ಮಾಮೂಲಿ ಕೆಲಸಕ್ಕೆ ಅಂತ ಹೇಳ್ತಾನೆ. ಆಗ ಇಷ್ಟು ಬೇಗ ನಿಂಗೆ ಹೊಸ ಕೆಲಸ ಸಿಗ್ತಾ ಅಂತ ಸುಂದರ ಪ್ರಶ್ನೆ ಮಾಡಿದಾಗ, ಹೊಸ ಕೆಲಸ ಏನಿಲ್ಲ, ನಾನು ಮೊದಲು ಮಾಡ್ತಾ ಇದ್ನಲ್ಲ ಯಜಮಾನ್ರ ಹತ್ರ PA ಕೆಲಸ, ಅಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾನೆ. ಆಗ ಅವರಿಬ್ಬರಿಗೂ ಒಂದ್ಸರಿ ಆಶ್ಚರ್ಯ ಆಗುತ್ತೆ. ಅದಾದ ನಂತರ ನೀನು ಈಗ ಯಜಮಾನ್ರಿಗೆ PA ಅಲ್ಲ, ಅವ್ರ ಮನೆ ಅಳಿಯ ಅಂತ ಹೇಳಿದಾಗ, ಹಾಗೆಲ್ಲ ಏನೂ ಇಲ್ಲ, ನಾನೇನಾದರೂ ಅವ್ರ ಮನೆ ಋಣ ನನ್ನ ಮೇಲಿದೆ, ನಾನು ಅವ್ರ ಮನೆ ಕೆಲಸದವನು ಅಷ್ಟೇ ಅಂತ ಹೇಳಿ ಕೆಲಸಕ್ಕೆ ಹೋಗಿ ಬರೋದಕ್ಕೆ ರೆಡಿ ಆಗ್ತಾನೆ. ಆಗ ಪದ್ಮನಾಭ ಬಂದು ಸುಬ್ಬುಗೆ ತಿಂಡಿ ಕೊಡು ಅಂತ ವಿಶಾಲಾಕ್ಷಿ ಹತ್ರ ಹೇಳಿದಾಗ, ವಿಶಾಲಾಕ್ಷಿ ಏನೂ ಮಾಡ್ದೇನೆ ಅವಳ ಪಾಡಿಗೆ ಅವಳು ಹೊರಟೋಗ್ಬಿಡ್ತಾಳೆ. ಧನಲಕ್ಷ್ಮಿ ಹತ್ರನೂ ಸುಬ್ಬುಗೆ ತಿಂಡಿ ಕೊಡು, ಅವನು ಕೆಲ್ಸಕ್ಕೆ ಹೋಗ್ತಾ ಇದ್ದೇನೆ ಅಂದಾಗ ಅವಳು ನನಗೆ ಮಕ್ಕಳನ್ನ ರೆಡಿ ಮಾಡಬೇಕು ಅಂತ ತಾತ್ಸಾರ ತೋರಿಸ್ಬಿಟ್ಟು ಹೊರಟು ಹೋಗ್ಬಿಡ್ತಾಳೆ. ಈ ಕಡೆ ಸುಬ್ಬು ಅದನ್ನ ನೋಡಿ ಬೇಜಾರು ಮಾಡ್ಕೊಂಡು ನಾನು ಹೊರಗಡೆನೆ ತಿನ್ಕೊಳ್ತೀನಿ ಬಿಡಿ ಅಂತ ಹೇಳಿ ಹೊರಟೋಗ್ತಾನೆ. ಅವನಿನ್ನೇನು ಮನೆಯಿಂದ ಹೊರಗೆ ಕಾಲು ಇಡ್ತಾ ಇದ್ದ ಹಾಗೇನೆ ಇಂದ್ರಮ್ಮ ಬಂದು ಮತ್ತೆ ಮನೆ ಎದುರು ಕೂಗಾಡೋದಕ್ಕೆ ಶುರು ಶುರು ಮಾಡ್ತಾಳೆ. ನನ್ನ ಮಗಳ ಜೀವನ ಹಾಳು ಮಾಡಿದ ಪಾಪಿ ನೀನು, ನಮ್ಮನೆಗೆ ಬೆಂಕಿ ಹಾಕಿದೀಯ, ಇನ್ಯಾರ ಮನೆ ಹಾಳು ಮಾಡಬೇಕು ಅಂತ ಹೊರಟಿದ್ದೀಯಪ್ಪ? ನನ್ನ ಮಗಳನ್ನ ಮದುವೆ ಆಗ್ತೀನಿ ಅಂತ ನಂಬಿಸಿ ಮೋಸ ಮಾಡಿ ಈಗ ಯಾರ ಮನೆ ಹೆಣ್ಮಗಳ ಭವಿಷ್ಯ ಹಾಳು ಮಾಡಬೇಕು ಅಂತ ಹೋಗ್ತಾ ಇದೆಯಾ? ಈಗಾಗಲೇ ಅದೆಷ್ಟು ಮನೆ ಹಾಳು ಮಾಡಿದ್ಯೋ ಏನೋ ಅಂತೆಲ್ಲ ಸುಬ್ಬು ಮೇಲೆ ಕೂಗಾಡೋದಕ್ಕೆ ಶುರು ಮಾಡ್ತಾಳೆ. ಅವ್ರ ಕಿರ್ಚಾಟನ ನೋಡಿ ಮನೆ ಮಂದಿ ಎಲ್ಲ ಹೊರಗಡೆ ಓಡ್ ಬರ್ತಾರೆ. ನೀವೆಲ್ಲ ನಮಗೆ ಮೋಸ ಮಾಡಿದ್ದೀರಾ, ನಾನು ಈಗಲೇ ನಿಮ್ಮನ್ನೆಲ್ಲ ಹೊರಗೆ ಹಾಕ್ಬೋದು, ಆದರೆ ನಾನು ಹಾಗೆ ಮಾಡೋದಿಲ್ಲ. ನನ್ನ ಮಗಳು ಅಲ್ಲಿ ಕೊರಗ್ತಾ ಇರೋ ಹಾಗೆ ನಿಮ್ಮ ಮಗಳು ಇಲ್ಲಿ ಕೊರಗಬೇಕು, ಆ ಥರ ಮಾಡ್ತೀನಿ. ವರಲಕ್ಷ್ಮಿ ಕಣ್ಣೀರಲ್ಲೇ ಕೈ ತೊಳೆಯೋ ಹಾಗೆ ಮಾಡೇ ಮಾಡ್ತೀನಿ. ನಿಮ್ಮ ಮನೆಯವರ ನೆಮ್ಮದಿನೆಲ್ಲ ನಾನು ನಾಶ ಮಾಡ್ತೀನಿ. ನಿಮ್ಮ ಯಾರನ್ನೂ ನಾನು ಖುಷಿಯಾಗಿ ಇರೋದಕ್ಕೆ ಬಿಡೋದಿಲ್ಲ. ಇನ್ನು ನಿಮಗೆ ಸಂತೋಷ ಅನ್ನೋದು ಕನಸಿನ ಮಾತು ಅಂತೆಲ್ಲ ಕೂಗಾಡ್ತಾ ಇರ್ತಾಳೆ. ಹೀಗೆ ಸುಬ್ಬು ಬಗ್ಗೆ ಇಲ್ಲ ಸಲ್ಲದೆ ಇರೋದನ್ನೆಲ್ಲ ಮಾತಾಡ್ತಾ ಇರ್ತಾರೆ ಇಂದ್ರಮ್ಮ. ಇದಕ್ಕೆ ಶ್ರಾವಣಿ ಉತ್ತರ ಕೊಡೋದಕ್ಕೆ ಮುಂದಾದಾಗ, ಮುಚ್ಚು ಬಾಯಿ, ನಿನಗೆ ಮಾತಾಡೋ ಯೋಗ್ಯತೆನೇ ಇಲ್ಲ.
ನನ್ನ ಮಗಳು ಮದುವೆ ಆಗ್ಬೇಕಾದ ಹುಡುಗನ ಜೊತೆ ಕದ್ದು ನೀನು ಮದುವೆಯಾಗಿ ಬಂದಿದೀಯ, ನಿನಗೆ ಇಲ್ಲಿ ಮಾತಾಡೋ ಯೋಗ್ಯತೆ ಇಲ್ಲ ಅಂತ
ಅಂತೆಲ್ಲ ಹೇಳ್ಬಿಟ್ಟು ಅವಳ ಬಾಯನ್ನ ಮುಚ್ಚಿಸ್ತಾರೆ. ಇನ್ನು ತನ್ನ ಮಗನಿಗೆ ಬೇರೆ ಮದುವೆ ಮಾಡ್ತಿರೋ ವಿಷಯನ ಕೂಡ ಮನೆಯವರ ಎದುರು ಹೇಳ್ತಾಳೆ. ಇನ್ನು ಒಂದು ವಾರದಲ್ಲಿ ನಾನು ನನ್ನ ಮಗನಿಗೆ ಇವಳಿಗಿಂತ ಒಳ್ಳೆ, ಇವಳಿಗಿಂತ ಹೆಚ್ಚು ಓದಿರೋ ಹುಡುಗಿಯನ್ನ ತಂದು ಮದುವೆ ಮಾಡೇ ಮಾಡ್ತೀನಿ. ಅದನ್ನೆಲ್ಲ ನೀವು ಇದೇ ಮನೇಲಿ ಇಟ್ಕೊಂಡು ನೋಡಿ ಕೊರಗಬೇಕು, ಹಾಗೆ ಮಾಡ್ತೀನಿ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಅಲ್ಲಿಗೆ ವರ್ಧಾ ಕೂಡ ಬರ್ತಾನೆ. ಅಮ್ಮನ್ನ ತಡೆಯೋ ಪ್ರಯತ್ನ ಮಾಡಿದ್ರು ವರ್ಧನ ಬಾಯಿ ಮುಚ್ಚಿಸ್ತಾಳೆ. ನೀನ್ ಯಾಕೋ ಇಲ್ಲಿಗೆ ಬಂದೆ, ನಿನ್ಗೇನ್ ಕೆಲಸ ಇದೆ ಇಲ್ಲಿ ಅಂತ ಇಲ್ಲಿಗೆ ಬಂದೆ ಅಂತ ಹೇಳಿ ವರ್ಧಂಗೂ ಒಂದಷ್ಟು ಬೈದು ಸುಬ್ಬು ಮನೆಯವ್ರಿಗೂ ಒಂದಷ್ಟು ಬೈದು ಅವನನ್ನ ಅಲ್ಲಿಂದ ಕರ್ಕೊಂಡು ಹೊರಟು ಹೋಗ್ತಾಳೆ. ಇನ್ನೊಂದ್ ಕಡೆ ಲಲಿತಾದೇವಿ ಮೊಮ್ಮಗಳನ್ನ ನೋಡಿ ಅವಳಿಗೆ ಬಟ್ಟೆ ಕೊಟ್ಟು ಬರಬೇಕು ಅಂತ ಬ್ಯಾಗ್ ಹಿಡ್ಕೊಂಡು ಹೊರಟಿರ್ತಾರೆ. ಆಗ ವೀರೇಂದ್ರ ಲಲಿತಾದೇವಿಯವರ ಎದುರಿಗೆ ಬಂದು ನಿಲ್ತಾನೆ. ಆಗ ಅವರ ಕೈಯಲ್ಲಿದ್ದ ಬ್ಯಾಗನ್ನ ನೋಡಿದಾಗ ಶ್ರಾವಣಿ ಮನೆಗೆ ಹೋಗ್ತಾ ಇದ್ದಾರೆ ಅನ್ನೋದು ಅವನಿಗೆ ಅರ್ಥ ಆಗುತ್ತೆ. ಅವ್ರ ಹತ್ರ ಬಂದು ತಾನು ಹಿಂದೆ ಮಾಡಿದ ತಪ್ಪು ಈಗ ಸುಬ್ಬು ಮಾಡಿದ್ದಾನೆ, ಆಗ ನಿಮ್ಗಾಗಿದ್ದ ನೋವನ್ನ ನಾನಿವಾಗ ಅನುಭವಿಸ್ತಾ ಇದ್ದೀನಿ. ಮಕ್ಕಳನ್ನ ಈ ಥರದಲ್ಲಿ ದೂರ ಮಾಡ್ಕೊಳ್ಳುವಂಥ ಸಂಕಟ ಏನು ಅನ್ನೋದು ನನಗೆ ಈಗ ಅರ್ಥ ಆಗಿದೆ. ನೀವು ನನ್ನನ್ನ ಅಳಿಯ ಅಲ್ಲ ಮಗ ಅಂತ ತಿಳ್ಕೊಂಡಿದ್ದೀರಾ. ನಿಮ್ಮ ಮಗನಾಗಿ ನಾನು ಒಂದು ಮಾತನ್ನ ಕೇಳ್ತೀನಿ, ನಡ್ಸ್ಕೊಡ್ತೀರಾ ಅಂತ ಕೇಳಿದಾಗ ಹೇಳು ಅಂತ ಹೇಳ್ತಾರೆ ಲಲಿತಾದೇವಿ. ನೀವು ನನ್ನ ಮಾತಿಗೆ ಬೆಲೆ ಕೊಡೋದಾದ್ರೆ ದಯವಿಟ್ಟು ಶ್ರಾವಣಿನ ನೋಡೋದಕ್ಕೆ ನೀವು ಹೋಗ್ಬಾರ್ದು ಅಂತ ಮಂಡಿಯೂರಿ ವಿನಂತಿ ಮಾಡ್ತಾನೆ. ವೀರು ಮಗ ಅಂತ ಹೇಳಿದ್ದು ಲಲಿತಾದೇವಿಯನ್ನ ತಡೆದು ನಿಲ್ಲಿಸುತ್ತೆ. ಮಗ ಅಂತ ಹೇಳ್ಬಿಟ್ಟು ನನ್ನನ್ನು ಕಟ್ಟಾಕ್ತಾ ಇದೆಯಾ, ಆದರೆ ಇವತ್ತು ಒಂದಿನದ ಮಟ್ಟಿಗೆ ಅಷ್ಟೇ ನಿನ್ನ ಮಾತಿಗೆ ಬೆಲೆ ಕೊಟ್ಟು ನಾನು ನಿಲ್ತೀನಿ, ಮುಂದೆ ನನ್ನನ್ನು ತಡೆಯೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಆಗ ಅಲ್ಲೇ ಹಿಂದೆ ಇದ್ದ ಡ್ರಿಂಕ್ಸ್ ಬಾಟಲನ್ನು ನೋಡಿ, ನೀನು ಈಗ ಮಾತಾಡೋ ಪರಿಸ್ಥಿತಿಯಲ್ಲಿಲ್ಲ, ಇನ್ಯಾವತ್ತಾದರೂ ಇದ್ರ ಬಗ್ಗೆ ಮಾತಾಡೋಣ. ನೀನು ಸುಬ್ಬುನ ಅಳಿಯ ಅಂತ ಒಪ್ಕೊಳ್ದೆ ಇದ್ರೂ ಕೂಡ ನಾನು ಶ್ರಾವಣಿಗೆ ಸುಬ್ರಹ್ಮಣ್ಯನೇ ಗಂಡ ಅಂತ ಈಗಾಗಲೇ ಒಪ್ಕೊಂಡ್ಬಿಟ್ಟಿದ್ದೀನಿ. ಅದನ್ನ ಬದಲಾಯಿಸೋದಕ್ಕೆ ಯಾರೂ ಆಗಲ್ಲ. ನಾನು ಶ್ರಾವಣಿನ ನೋಡೋದಕ್ಕೆ ಹೋಗೇ ಹೋಗ್ತೀನಿ ಅಂತ ಹೇಳಿ ಅಲ್ಲಿಂದ ವಾಪಸ್ ಕೋಣೆಗೆ ಹೋಗ್ತಾರೆ. ಇನ್ನು ಸುಬ್ಬು ಶ್ರಾವಣಿ ಮದುವೆ ಆಗಿದ್ರೂ ಕೂಡ ಶ್ರೀವಲ್ಲಿಗೆ ಸುಬ್ಬು ಮೇಲಿನ ಪ್ರೀತಿ ಕಡಿಮೆ ಆಗಿರೋದಿಲ್ಲ. ಅಷ್ಟೇ ಅಲ್ಲದೆ ಶ್ರಾವಣಿ ಮೇಲೆ ಉರ್ದುರ್ದು ಬೀಳ್ತಾ ಇರ್ತಾಳೆ ಶ್ರೀವಳ್ಳಿ. ಸುಬ್ಬು ಹಿಂದೆ ಆಡಿದ ಮಾತುಗಳನ್ನೆಲ್ಲ ನೆನ್ಪು ಮಾಡ್ಕೊಳ್ತಾ ಇರ್ತಾಳೆ. ಸುಬ್ಬು ಈ ಹಿಂದೆ ಶ್ರೀವಲ್ಲಿ ಪ್ರೀತಿಯ ವಿಷಯನ ಹೇಳ್ಕೊಂಡಿದ್ದಾಗ ತಾನು ಬೇರೆಯವ್ರನ್ನ ಪ್ರೀತಿ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ದು ಅವಳಿಗೆ ನೆನಪಾಗತ್ತೆ. ಅದಾದ್ಮೇಲೆ ಇವರಿಬ್ಬರ ಸಂಬಂಧ ಗೊತ್ತಾದ್ಮೇಲೆ ಅವತ್ತು ನಾನು ಸುಮ್ಮನೆ ನಿಮ್ಮ ಕೈಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಏನೋ ಸುಳ್ಳು ಹೇಳ್ದೆ ಅಷ್ಟೇ, ಆ ಥರ ಪ್ರೀತಿ ಗೀತಿ ಏನೂ ಇಲ್ಲ ಅಂದಿದ್ದು ಶ್ರೀವಲ್ಲಿಗೆ ನೆನಪಾಗುತ್ತೆ. ಆಗ ಅವಳಿಗೆ ಸುಬ್ಬು ಶ್ರಾವಣಿ ಮದುವೆಯಲ್ಲಿ ಏನೋ ಎಡವಟ್ಟಾಗಿದೆ, ಸುಬ್ರಹ್ಮಣ್ಯ ಆ ಥರದವನಲ್ಲ, ಇಲ್ಲಿ ಬೇರೆ ಏನೋ ನಡೆದಿದೆ.
ಶ್ರಾವಣಿನ ಅವನು ಖಂಡಿತ ಇಷ್ಟಪಟ್ಟು ಮದುವೆ ಆಗಿಲ್ಲ ಅಂತ ಅವಳಿಗೆ ಬಲವಾಗಿ ಅನ್ಸೋದಕ್ಕೆ ಶುರುವಾಗುತ್ತೆ. ಅದನ್ನ ಏನಾದರೂ ಮಾಡಿ ಕಂಡು ಹಿಡಿದು ಸುಬ್ಬು ಶ್ರಾವಣಿಯನ್ನ ಇಷ್ಟಪಟ್ಟು ಮದುವೆ ಆಗಿಲ್ಲ ಅಂತ ಆದ್ರೆ ಶ್ರಾವಣಿಯಿಂದ ದೂರ ಮಾಡಿ ಮತ್ತೆ ಸುಬ್ಬುವನ್ನು ನಾನು ಪಡ್ಕೋಬಹುದು, ಪಡ್ಕೊಂಡೇ ಪಡ್ಕೊಳ್ತೀನಿ ಅಂತ ಅಣ್ಣನ ಹತ್ರ ಚಾಲೆಂಜ್ ಕೂಡ ಮಾಡ್ತಾಳೆ. ನೀನ್ ಮಾಡೋದು ಸರಿಯಲ್ಲ, ಏನೇ ಆದ್ರೂ ಅವರಿಬ್ಬರಿಗೆ ಈಗಾಗಲೇ ಮದುವೆ ಆಗೋಗಿದೆ, ನಿನ್ ಸ್ವಾರ್ಥಕ್ಕೆ ಅವರನ್ನ ಬಲಿ ಕೊಡೋದು ಬೇಡ ಅಂತ ಎಷ್ಟೇ ತಿಳಿ ಹೇಳಿದ್ರೂ ಅವಳು ಕೇಳೋದಕ್ಕೆ ತಯಾರಿರೋದಿಲ್ಲ. ವರದನಿಗೂ ಕೂಡ ವರಲಕ್ಷ್ಮಿಯ ಮೇಲೆ ಇರೋ ಪ್ರೀತಿ ಕಮ್ಮಿ ಆಗಿರೋದಿಲ್ಲ. ಇಂಥ ಎಷ್ಟೇ ಜಗಳ ಬಂದರೂ ಕೂಡ ನಾನು ವರಲಕ್ಷ್ಮಿನೇ ಮದುವೆ ಆಗೋದು ಅಂತ ಅವನು ಕೂಡ ಪಣ ತೊಟ್ಟಿರ್ತಾನೆ. ವರದ ಅನ್ಕೊಂಡಾಗೆ ಅವನ ಮದುವೆ ವರಲಕ್ಷ್ಮಿ ಜೊತೆನೆ ನಡೆಯುತ್ತಾ, ಶ್ರೀವಲ್ಲಿಗೆ ಸುಬ್ಬು ಮತ್ತು ಶ್ರಾವಣಿಯ ಮದುವೆ ರಹಸ್ಯ ತಿಳಿಯುತ್ತಾ ಅನ್ನೋದನ್ನ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.